ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nandaadeepa Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು 2-3 ದಿನ ಗ್ಯಾಪ್ ಆಗೋಯಿತು. ಲಾಂಗ್ ವಿಡಿಯೋನ ಅಪ್ಲೋಡ್ ಮಾಡೋಣ ಅನ್ಕೊಂಡೆ, ಡೈಲಿ ಅಪ್ಲೋಡ್ ಮಾಡೋಣ ಅನ್ಕೊತೀನಿ. ಏನೋ ಒಂದೊಂದು ಕಾರಣದಿಂದ ಒಂದೊಂದು ಸರಿ ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ. ಏನು ಮೇನ್ ರೀಸನ್ ಏನಿಲ್ಲ, ಸ್ವಲ್ಪ ಹುಷಾರಿರಲಿಲ್ಲ ನನಗೆ. ಮತ್ತು ಇನ್ನೊಂದು ಸ್ಪೆಷಲ್ ಅಂದರೆ ಇವತ್ತು ಹಬ್ಬ ಕೂಡ ಇತ್ತು, ನಾವು ಹಬ್ಬ ಕೂಡ ಹೋಗೋಕ್ಕಾಗಲಿಲ್ಲ. ನಿಮಗೆ ಗೊತ್ತಿರುತ್ತೆ, ಕೆಲವು ಟೈಮಲ್ಲಿ ಹೆಣ್ಮಕ್ಳು ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅಂತ. ಸೊ ಆ ರೀಸನಿಂದ ನನಗೂ ನಮ್ಮ ಮನೇಲಿ ಯಾರಿಗೂ ನನಗೆ ವಿಡಿಯೋ ಮಾಡಿಬಿಟ್ಟು ಎಲ್ರಿಗೂ ತೋರಿಸೋದು ತುಂಬ ಆಸೆ ಇತ್ತು. ತಮಿಳ್ನಾಡು ಅಂತ ಅಲ್ಲ, ಸುಬ್ರಹ್ಮಣ್ಯ ಸ್ವಾಮಿ ಇದು ಈ ಕರ್ನಾಟಕದಲ್ಲಿ KGF ಅಲ್ಲಿ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಅಲ್ಲಿ ಕೂಡ ಮಾಡೋಣ ಅಂತ, ಅಲ್ಲಿ ಹೋಗೋಕ್ಕಾಗಿಲ್ಲ ಅಂದ್ರೂ ಕೂಡ ಅಟ್ಲೀಸ್ಟ್ ಇಲ್ಲಾರ ಮಾಡೋಣ ಅಂತ ತುಂಬ ಆಸೆ ಇತ್ತು, ಬಟ್ ಹೋಗೋಕ್ಕಾಗಲಿಲ್ಲ. ನೋಡೋಣ, ನೆಕ್ಸ್ಟ್ ಇಯರ್ ಇಲ್ಲೇ ಇರ್ತೀವಲ್ವ, ಸೊ ಅಪ್ಲೋಡ್ ಮಾಡಿ ಎಲ್ಲ ಇಲ್ಲಿನ ಏನು ಸ್ಪೆಷಲ್ ಅದೆಲ್ಲ ನಿಮಗೆ ತೋರಿಸ್ಕೊಂತ ತುಂಬ ಆಸೆ ಇತ್ತು ನನಗೆ. ಯಾಕಂದರೆ ನಾನು ನೋಡಿದಾಗ ನನಗೂ ಕೂಡ ತುಂಬ ಅಂದರೆ ತುಂಬ ಸ್ಪೆಷಲ್ ಅನಿಸ್ತು. ಸೊ ನಿಮಗೂ ತೋರಿಸೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಈ ವರ್ಷ ಮಾಡೋದಕ್ಕಾಗಲಿಲ್ಲ. ಮತ್ತು ಇವಾಗ ಬಿಟ್ಟರೆ ಮತ್ತೆ ನೆಕ್ಸ್ಟ್ ಇಯರ್ ಹೌದು. ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬಂದ್ವಿ. ಅಂದರೆ ಚಿಕ್ಕ ಮಗುದು 12:30ಗೆ ಸ್ಕೂಲ್ ಲಾಸ್ಟ್ ಆಗೋದ್ರಿಂದ ವ್ಯಾನ್ ಒಬ್ಬಳೇ ಒಂದು, ಅಂದರೆ ಕ್ವಾರ್ಟರ್ಸಲ್ಲಿ ಒಂದೇ ಮಗು ಹೋಗೋದ್ರಿಂದ ನನ್ನ ಮಗಳಿಗೋಸ್ಕರ ಬರಲ್ಲ ಅಂತ ಹೇಳ್ಬಿಟ್ಟು ನಾವೇ ಪಿಕ್ ಆ್ಯಂಡ್ ಡ್ರಾಪ್ ಮಾಡ್ತೀವಿ. ಸೊ ಇಬ್ಬರು ಮಕ್ಕಳು ಇರೋದ್ರಿಂದ ನಾವು ಇಬ್ಬರು ಹೋಗಿ ಸ್ಕೂಲಲ್ಲಿ ಬಿಟ್ಟು ಮನೆಗೆ ಬರೋದು. ಸೊ ಇಷ್ಟು ಬೇಗ ಟಿಫನ್ ಕೂಡ ಆಗ್ಬಿಡ್ತಿತ್ತು. ಸಂಜೆ ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ನನ್ನ ಮಗಳಿಗೆ ಇವಾಗ ತೋರಿಸ್ತೀನಿ ನಿಮಗೆ. ಇದು ಅಂದರೆ ಡ್ರಾಯಿಂಗ್ ಶೀಟು, ಇದು ಮತ್ತು pencils, colour pencils, sketch pen ಮತ್ತು ಮಾರ್ಕರ್ ಎಲ್ಲ ತೊಗೊಂಡು ಬಂದ್ವಿ. ಮತ್ತು ಜೊತೆಗೆ ಮಕ್ಕಳಿಗೆ ಸ್ವಲ್ಪ ತಿಂಡಿ ಕೂಡ ತೊಗೊಂಡು ಬಂದ್ವಿ. ಈಗ ಟಿಫನ್ ಮಾಡಿಬಿಟ್ಟು ನಿಮಗೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿರಿ, ಪಲಾವ್ ತಿಂತಾ ಇದ್ದೀನಿ. ಅಂದರೆ ಇವತ್ತು ನಮ್ಮಮ್ಮ ಮಾಡಿದ ಪಲಾವ್ ಆಗಿರೋದ್ರಿಂದ ನಿಮಗೆ ತೋರಿಸ್ತಿರೋದು. ಇವತ್ತು ನಾನು ಮಾಡಿಲ್ಲ, ಊರಿಂದ ನಮ್ಮ ಅಪ್ಪ ಅಮ್ಮ ಬಂದಿರೋದ್ರಿಂದ ನಮ್ಮಮ್ಮನೇ ಇವತ್ತು ಪಲಾವ್ ಮಾಡಿರೋದು. ಸೊ ಪಲಾವ್ ತಿಂದ್ಬಿಟ್ಟು ನಿಮಗೆ ಏನು ಇನ್ಫಾರ್ಮೇಷನ್ ಬೇಕೋ, ಅಂದರೆ ಇವಾಗಿನ ಹೊಸ ಅಪ್ಡೇಟ್ ಏನು ನಾನು ಇದು ಹೇಳ್ಬೇಕು ಅಂದ್ಕೊಂಡಿದ್ದೀನ, ಆ ಅಪ್ಡೇಟ್ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಟಿಫನ್ ಮಾಡ್ಕೊಂಡು ಬಂದು ಅಪ್ಡೇಟ್ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಆಲ್ರೆಡಿ ಆಗಲೇ ಸ್ವಲ್ಪ ಹೇಳಿದ್ದೆ ನಾನು, ಟಿಫನ್ ಮಾಡ್ಕೊಂಡು ಬಂದುಬಿಟ್ಟು ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಂತ. ಟಿಫನ್ ಆಯಿತು ನೋಡಿ. ಯಾಕೆ ಲೇಟ್ ಆಯಿತು ಅಂತಂದರೆ, ಡ್ರಾಯಿಂಗ್ ಶೀಟ್ ನನ್ನ ಮಗಳಿಗೆ ಒಂದು ಚಾರ್ಟ್ ಮಾಡಿಕೊಡ್ಬೇಕಾಗಿತ್ತು ನಂಬರ್ಸ್ ವರ್ಕ್ದು. ಸೊ ಹಂಗಾಗಿ ಸಿಟಿಗೆ ಹೋಗಿ ಬಂದ್ವಿ, ಡ್ರಾಯಿಂಗ್ ಶೀಟ್ ತೊಗೊಂಡು ಬಂದ್ವಿ. ಮತ್ತು ಸ್ಕೆಚ್ ಪೆನ್ಸ್ ಬೇಕಾಗುತ್ತಲ್ವಾ, ಸೊ ಹಂಗಾಗಿ ಸ್ಕೆಚ್ ಪೆನ್ ತೊಗೊಂಡು ಬಂದ್ವಿ. ಮತ್ತು ಅದ್ರ ಜೊತೆಗೆ ಒಂದು ಮಾರ್ಕರ್ ತೊಗೊಂಡು ಬಂದ್ವಿ. ಇದನ್ನೆಲ್ಲ ಯಾಕೆ ತೋರಿಸ್ತದೆ ಅಂದರೆ, ನಂದು ಒಂದು ಸ್ವೀಟ್ ಮೆಮೊರೀಸು. ನನಗೆ ಏನೋ ಇದು ನೋಡಿದಾಗ ನಂದೊಂದು ಮೆಮೊರೀಸು ಬಂತು. ಏನಂದರೆ, ನನ್ನ ಟ್ರೈನಿಂಗಲ್ಲಿ 2 ವರ್ಷವರೆಗೂ ನಾನು ಇದನ್ನು ಈ ವರ್ಕ್ನ ಮಾಡಿದ್ದೀನಿ. ಅಂದರೆ drawing sheet, sketch pen, pencils, ಆಮೇಲೆ ಸ್ಕೇಲು, ಆಮೇಲೆ ಎಲ್ಲ ಇದು ನಾನು 2 ವರ್ಷ ಒಂದು ಚಿಕ್ಕ ಮಕ್ಳ ಥರ ಬರೀತಾರಲ್ವ, ಸೊ ಆ ಥರ ನಾನು 2 ವರ್ಷ ಯೂಸ್ ಮಾಡಿದ್ದೀನಿ. ಸೊ ಇದೆಲ್ಲ ನನಗೆ ಆ ನೆನಪೆಲ್ಲ ಮತ್ತು ನನಗೆ ಮರುಕಳಿಸಿತು ಅಂತಲೂ ಕೂಡ ಹೇಳ್ಬೋದು. ತುಂಬ ಒಂಥರ ಚೆನ್ನಾಗಿತ್ತು ಟ್ರೈನಿಂಗಲ್ಲಿ. 2 ವರ್ಷ, ಒಂದು ವರ್ಷ ಕೂಡ ಅಲ್ಲ, ಒಂದಿನಲ್ಲ, 2 ವರ್ಷಗಳ ಸತತವಾಗಿ ಇದನ್ನು ವರ್ಕ್ ಮಾಡ್ತಾನೇ ಇದ್ವಿ ಡೈಲಿನೂ. ಲೆಸನ್ ಪ್ಲ್ಯಾನು, ಆಮೇಲೆ ಈ ಟ್ರೈನಿಂಗ್ ಮಾಡಿದಾಗ ಆಲ್ಮೋಸ್ಟ್ ಎಲ್ರಿಗೂ ಚೆನ್ನಾಗಿ ಗೊತ್ತಿರುತ್ತೆ. ಸೊ ತುಂಬ ಯೂಸ್ ಆಗುತ್ತೆ ಇದು. ಈಗ ನನ್ನ ಮಗಳಿಗೆ ಇದರಿಂದ ಒಂದು ನಂಬರ್ ವರ್ಕ್ನ ಮಾಡ್ಕೊಂಬರೋಕೆ ಹೇಳಿದ್ದಾರೆ. ಸೊ ಹಂಗಾಗಿ ಇದನ್ನ ಥರ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಮಕ್ಕಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಸಿಟಿಗೆ ಹೋಗ್ಬಿಟ್ಟು ಇದನ್ನೆಲ್ಲ ತೊಗೊಂಡು ಬಂದ್ವಿ. ಇದನ್ನ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಶೇರ್ ಮಾಡ್ಕೊಂಡ್ವಿ. ಸೊ ಯಾರಿಗಾರ ಬೇಜಾರಾದರೆ ದಯವಿಟ್ಟು ಕ್ಷಮಿಸಿ. ಏನು ನಾನು ಹೇಳಿದ್ನಲ್ವ, ನನ್ನ ಲಾಗ್ಸಲ್ಲಿ ಕೆಲವೊಂದು ಚೂರು ಚೂರು ಅಷ್ಟೇ ನಮ್ಮ ವಿಷಯ ಇರುತ್ತೆ ಎಲ್ಲ. ಮತ್ತು ಬ್ಯೂಟಿ ಟಿಪ್ಸ್ ಆಗಿರ್ಬೋದು, ಅಥವಾ ಅದರ ಬದಲಾಗಿ ಇಲ್ಲ ಯಾವ್ದಾದ್ರು ನೀವು ಅಪ್ಡೇಟ್ ಇರುತ್ತೆ ಅಂತ ಹೇಳಿದ್ದೀನಿ. ಈ ವಿಷಯ ಸ್ವಲ್ಪ ಶೇರ್ ಮಾಡ್ಕೊಳ್ಳೋಣ ಅನ್ನಿಸ್ತು, ಏನೋ ಒಂದು ಸ್ವೀಟ್ ಮೆಮೊರೀಸ್ ಅಲ್ವಾ. ಸೊ ಹಂಗಾಗಿ ಇದನ್ನ ಇಲ್ಲಿಗೆ ಬಿಡ್ತಿದ್ದೀನಿ. ನೆಕ್ಸ್ಟು ಈಗ ಡ್ರೈ ಸ್ಕಿನ್ ಅವ್ರಿಗೆ ಫಸ್ಟು ಬ್ಯೂಟಿ ಟಿಪ್ಸ್ ಬಗ್ಗೆ ಹೇಳ್ಬಿಟ್ಟು ಒಂದು ಉದ್ಯೋಗ ಮಾಹಿತಿ ಕೂಡ ನಿಮ್ಗೆ ಹೇಳ್ತೀನಿ. ಫಸ್ಟ್ ಬ್ಯೂಟಿ ಟಿಪ್ಸ್ ಅಂದರೆ ಡ್ರೈ ಸ್ಕಿನ್ ಅವ್ರಿಗೆ. ಆ್ಯಕ್ಚುಲಿ ನಂದು ಕೂಡ ತುಂಬ ಡ್ರೈ ಸ್ಕಿನ್ ಹೌದು. ಡ್ರೈ ಸ್ಕಿನ್ ಅವ್ರಿಗೆ ತುಂಬ ಅಂದರೆ ಅನುಭವಿಸ್ತಿರ್ತೀವಿ ಕೆಲವೊಂದು ಒಂಥರ ತುಂಬ ಇರಿಟೇಟು, ಆಮೇಲೆ ಪರೆ ಪರೆ ಬೀಳೋದು, ಆಮೇಲೆ ಒಂಥರ ಒಣಗಿದ ಚರ್ಮ ಹೆಂಗಾಗುತ್ತೆ ಅಂತ ನಿಮಗೂ ಚೆನ್ನಾಗಿ ಗೊತ್ತಿರುತ್ತೆ. ಒಂಥರ ಈ ಗಟ್ಟಿಯಾಗಿ ಇಟ್ಕೊಳ್ಳೋಂಗಾಗೋದು, ಆ ಥರ ಇರುತ್ತೆ ಡ್ರೈ ಸ್ಕಿನ್ ಅವ್ರಿಗೆ. ಕೆಲವೊಂದು ಸಮಸ್ಯೆ ತುಂಬ ಅನುಭವಿಸ್ತಿರ್ತೀವಿ. ಸೊ ಅದನ್ನು ನಾವು ಮನೇಲಿ ಯಾವ ರೀತಿ ಈಸಿಯಾಗಿ ನಿವಾರಣೆ ಮಾಡ್ಕೋಬೇಕಂತಂದರೆ, ಪೂರ್ತಿ ಡ್ರೈ ಸ್ಕಿನ್ ಏನು ಹೋಗ್ಬಿಡಲ್ಲ, ಬಟ್ ನಾವು ಒಂದು ಸ್ವಲ್ಪ ಹೈಡ್ರೇಟ್ನ ಯಾವ ಥರ ಮಾಡ್ಕೊಳ್ಳೋದು ಅಂತಂದರೆ, ಮನೆಯಲ್ಲೇ ನೋಡಿ ಈ ಥರ ರೋಸ್ ವಾಟರನ್ನು ಬಳಸೋದ್ರಿಂದ ಕೂಡ ನಮಗೆ ಡ್ರೈ ಸ್ಕಿನ್ನು ಸ್ವಲ್ಪ ಅಂದರೆ ಡೈಲಿ ಹಚ್ತಾ ಹೋದರೆ ನಮ್ಮ ಸ್ಕಿನ್ಗೇನೋ ಬಿರುಕು ಬೀಳೋ ಥರ ಅಥವಾ ಜಾಸ್ತಿ ಒಣಗೋಗಿರೋ ಥರ ಇರಿಟೇಟು, ಆಮೇಲೆ ಅದರಿಂದ ಇಚ್ಚಿಂಗ್ ಜಾಸ್ತಿ ಇದೆ, ಅದರ ಎಲ್ಲ ಏನೂ ಆಗೋದಿಲ್ಲ. ಮತ್ತು ಆ ಥರ ಕೆರೆತ ಬಂದಮೇಲೆ ದಪ್ಪ ದಪ್ಪ ಊತಗಳು ದಪ್ಪ ಅದೆಲ್ಲ ಬರುತ್ತೆ. ಬಟ್ ನಾವು ಇದನ್ನು ಡೈಲಿನೂ ಹಚ್ಕೊಂಡ್ರೆ ಏನಾಗಲ್ಲ ರೋಸ್ ವಾಟರು. ಅಥವಾ ನೀವು ರೋಸ್ ವಾಟ್ರನ್ನು ನ್ಯಾಚುರಲಾಗಿ ಕೂಡ ಮಾಡ್ಕೋಬೋದು. ನಾನು ನನ್ನ ವೀಡಿಯೋದಲ್ಲಿ ಹಾಕಿದ್ದೀನಿ ನ್ಯಾಚುರಲಾಗಿ ಯಾವ ರೀತಿ ರೋಸ್ ವಾಟರ್ನ ಮನೆಯಲ್ಲೇ ತಯಾರು ಮಾಡ್ಕೋಬೋದು ಅಂತ. ತುಂಬ ಈಸಿ ಕೂಡ ಹೌದು. ನೀವು ನನ್ನ ವಿಡಿಯೋದಲ್ಲಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಈ ರೋಸ್ ವಾಟರ್ನ ತಂದುಬಿಟ್ಟು ಡೈಲಿ ಹಚ್ಕೊಂಡ್ರೆ ಏನು ಸಮಸ್ಯೆ ಆಗಲ್ಲ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಒಳ್ಳೇದಿದು, ತುಂಬ ಅಂದರೆ ತುಂಬ ಒಳ್ಳೆಯದು. ನಾನು ಇದನ್ನು ಡೈಲಿ ಕೂಡ ಯೂಸ್ ಮಾಡ್ಬೋದು. ಆಫೀಸ್ ಹೊರಗಡೆ ಹೋಗೋರಾಗಲಿ, ಮನೇಲಿದ್ದರೂ ಕೂಡ ತುಂಬ ಅಂದರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಇದನ್ನು ನೋಡಿ, ಜಸ್ಟ್ ತುಂಬ ಅಂದರೆ ತುಂಬ ಒಳ್ಳೆಯದು. ಸ್ಕಿನ್ ಕೇರ್ಗೆ ಅಂತ ತುಂಬ ಹೇಳಿ ಮಾಡಿದಂಥದ್ದು. ಎಲ್ಲ ಸ್ಕಿನ್ ಅವರು ಯೂಸ್ ಮಾಡ್ಬೋದು. ಬಟ್ ಡ್ರೈ ಸ್ಕಿನ್ ಅವ್ರು ಅಂತಂದರೆ ಅದರಿಂದ ಸ್ವಲ್ಪ ಒಣ ತ್ವಚೆ ಎಲ್ಲ ಹೋಗ್ಬಿಟ್ಟು ಸ್ವಲ್ಪ ಹೈಡ್ರೇಟ್ ಆಗುತ್ತೆ. ಸೊ ನಮ್ಮ ಸ್ಕಿನ್ ಸಾಫ್ಟ್ ಆಗುತ್ತೆ. ಎಲ್ಲ ಬಿರುಕು ಬೀಳೋದಾಗಲಿ ಆ ಥರ ಏನೇನು ವೈಟ್ ವೈಟ್ ಆಗಿ ಬಿರುಕು ಬೀಳುತ್ತಲ್ವ, ಸೊ ಆ ಥರ ಏನೂ ಆಗೋದಿಲ್ಲ. ಎರಡನೇ ಬಂದ್ಬಿಟ್ಟು ನಿಮ್ಗೆ ಅದಾಗಲ್ಲ ಅಂತಂದರೆ ಅಲೋವೆರಾ ಜೆಲ್. ಅಂದರೆ ಈ ಅಲೋವೆರಾ ಜೆಲ್ ಸಿಕ್ಕಿಲ್ಲ ಅಂತಂದರೆ ನ್ಯಾಚುರಲ್ ಆಗಿ ಅಲೋವೆರಾ ಜೆಲ್ಲು ಮನೆಯಲ್ಲೇ ಸಿಗುತ್ತೆ. ಅಂದರೆ ನಾವು ಗಿಡಗಳಲ್ಲಿ ಪಾಟ್ಗಳಲ್ಲೆಲ್ಲ ಹಾಕಿಟ್ಕೊಂಡಿರ್ತೀವಿ. ಮತ್ತು ಸ್ವಲ್ಪ ಜಾಗ ಇರೋರು ಕೆಲವೊಂದು ಗಿಡಗಳನ್ನು ಕೂಡ ಬೆಳೆಸಿರ್ತಾರೆ ಭೂಮಿಯಲ್ಲಿನೇ. ಆ ಥರ ಅಲೋವೆರಾ ಜೆಲ್ನ ಡೈಲಿ ಹಚ್ಕೊಳ್ಳೋದು ತುಂಬ ಒಳ್ಳೆಯ ಫ್ರೆಂಡ್ಸ್. ಇದನ್ನೇನು ಏನು ಇದಕ್ಕೆ ಇದರಿಂದ ಏನೂ ಸೈಡ್ ಎಫೆಕ್ಟ್ಸ್ ಆಗಲ್ಲ. ತುಂಬ ಸ್ಕಿನ್ ತುಂಬ ಗ್ಲೋ ಕೂಡ ಅನಿಸುತ್ತೆ, ಯಾವುದೇ ಪಿಂಪಲ್ ಮಾರ್ಕ್ ಕೂಡ ಇರೋದಿಲ್ಲ. ತುಂಬ ಅಂದರೆ ತುಂಬ ಒಳ್ಳೆಯದು, ಒಳ್ಳೆ ಹೈಡ್ರೇಟ್ ಕೊಡುತ್ತೆ ನಮ್ಮ ಸ್ಕಿನ್ಗೆ. ಸೊ ಇದು ಡ್ರೈ ಸ್ಕಿನ್ ಅವ್ರಿಗೆ ಇದು ಕೂಡ ಒಂದು ಒಳ್ಳೆಯದೇ ಅಂತ ಕೂಡ ಹೇಳ್ಬೋದು. ಇದು ಬಳಸೋದ್ರಿಂದ ನಮ್ಮ ಸ್ಕಿನ್ನು ಒಳ್ಳೆ ಹೈಡ್ರೇಟ್ ಆಗುತ್ತೆ. ಸೊ ಇದು ಡೈಲಿ, ಇದಕ್ಕೇನು ತೊಂದರೆ ಇಲ್ಲ, ಇದನ್ನು ಕೂಡ ಡೈಲಿ ಹಚ್ಬೋದು. ಮತ್ತು ರೋಸ್ ವಾಟರ್ ಕೂಡ ತುಂಬ ಡೈಲಿ ಕೂಡ ಹಚ್ಬೋದು, ಏನೂ ಸಮಸ್ಯೆ ಆಗೋದಿಲ್ಲ. ಎರಡನೇ ಸೊಲ್ಯೂಷನ್ ಇದು ಅಂತ ಕೂಡ ಹೇಳ್ಬೋದು. ಇನ್ನು ಮೂರನೇ ಸೊಲ್ಯೂಷನ್ ಬಂದು ಇನ್ನು ಈಸಿ. ಅಂದರೆ ಅಕ್ಕಿ ತೊಳಿತಿರ್ತೀವಲ್ವ, ಆ ನೀರಿಂದ ನಮ್ಮ ಮುಖನ ಸ್ವಲ್ಪ ತೊಳ್ಕೊಂಡ್ರೆ ನಮ್ಮ ಇದು ಡ್ರೈ ಸ್ಕಿನ್ನು ಇದು ಏನಾಗುತ್ತೆ ಅಂತಂದರೆ ಹೈಡ್ರೇಟ್ ಆಗುತ್ತೆ. ಆದ್ದರಿಂದ ನಮ್ಮ ಸ್ಕಿನ್ ಒಂಥರ ಎಷ್ಟು ಶೈನಿಂಗ್ ಆಗುತ್ತೆ, ಬಿರುಕು ಬೀಳೋದಾಗಲಿ ಇಚ್ಚಿಂಗ್ ಆಗಲಿ ಯಾವುದೇ ಸಮಸ್ಯೆ ಬರೋದಿಲ್ಲ. ಅದು ಕೂಡ ಒಂದು ಸರಳ, ಯಾಕಂದರೆ ಡೈಲಿ ನಾವು ಅಕ್ಕಿ ತೊಳಿತಕ್ಕಂಥ ನೀರನ್ನು ಚೆಲ್ತಿರ್ತೀವಲ್ವ, ಆದರೆ ಫಸ್ಟ್ ಒಂದು ಸರಿ ತೊಳೆದಾಗಿರೋ ನೀರನ್ನು ತೊಳ್ಕೊಬಾರ್ದು. ಎರಡನೇ ಸಾರಿ ಏನು ತೊಳಿತಿರ್ತೀವಲ್ವ ಅಕ್ಕಿ ನೀರನ್ನು, ಅದರಿಂದ ಕೂಡ ತೊಳೆಯೋದ್ರಿಂದ ನಮ್ಮ ಸ್ಕಿನ್ನು ಹೈಡ್ರೇಟ್ ಆಗುತ್ತೆ. ಮತ್ತು ನಮ್ಗೆ ಯಾವುದೇ ರೀತಿ ಡ್ರೈ ಸ್ಕಿನ್ ಇಂದ ಬರ್ತಕ್ಕಂಥ ಯಾವ ಸಮಸ್ಯೆ ಕೂಡ ಬರೋದಿಲ್ಲ. ಮತ್ತು ನಮ್ಮ ಅಂದರೆ ಫುಲ್ ಡ್ರೈ ಸ್ಕಿನ್ ಹೋಗಲ್ಲ ಫ್ರೆಂಡ್ಸ್, ಯಾವ್ದಾರು ತಗೊಳ್ರಿ ಫುಲ್ ಡ್ರೈ ಸ್ಕಿನ್ ಹೋಗೋದಿಲ್ಲ. ಬಟ್ ನಮ್ದೇನಂದರೆ ಫುಲ್ ಹೈಡ್ರೇಟ್ ಆಗಕ್ಕೆ ಬಿಡೋದಿಲ್ಲ, ಮತ್ತು ಅಲ್ಲ ಅಲ್ಲ ಸಾರಿ ಫುಲ್ ಡ್ರೈ ಆಗಕ್ಕೆ ಬಿಡೋದಿಲ್ಲ, ಹೈಡ್ರೇಟ್ ಆಗ್ತಾ ಹೋಗುತ್ತೆ. ನಾವು ಏನು ಸ್ಕಿನ್ ಕ್ರೀಮ್ ಹಚ್ಚಿದ್ರೂ ಏನು ಹಚ್ಚಿದ್ರೂ ವೈಟ್ ವೈಟ್ ಆಗಿ ಬಿರುಕು ಬೀಳೋದಾಗಲಿ ಇಚಿಂಗ್ ಪ್ರಾಬ್ಲಮ್ ಏನು ಪ್ರಾಬ್ಲಮ್ಸ್ ಬರೋದಿಲ್ಲ. ನೀಟಾಗಿ ಮೇಕಪ್ ಮಾಡ್ಕೋಬೋದು. ಸೊ ಇದಕ್ಕೆಲ್ಲ ಇದು ಒಂದು ಸೊಲ್ಯೂಷನ್ ಅಂತ ಕೂಡ ಹೇಳ್ಬೋದು. ಮನೆಯಲ್ಲೇ ನಾವು ಈ ಪದಾರ್ಥಗಳನ್ನು ಬಳಸ್ಬಿಟ್ಟು ಇದು ಡ್ರೈ ಸ್ಕಿನ್ನನ್ನು ನಿವಾರಣೆ ಮಾಡ್ಕೋಬೋದು. ನಿವಾರಣೆ ಅಂತಂದರೆ ಸ್ವಲ್ಪ ನಿವಾರಣೆ ಆಗುತ್ತೆ, ಪೂರ್ತಿ ನಿವಾರಣೆ ಆಗಲ್ಲ. ಮತ್ತು ಇದ್ರ ಜೊತೆಗೆ ರೋಸ್ ವಾಟರ್ ಬಂದ್ಬಿಟ್ಟು ಎಲ್ಲ ಸ್ಕಿನ್ ಅವ್ರು ಕೂಡ ಯೂಸ್ ಮಾಡ್ತಾರೆ, ತುಂಬ ಅಂದರೆ ತುಂಬ ಒಳ್ಳೆಯದು ರೋಸ್ ವಾಟ್ರು. ಮತ್ತು ಇದೆಲ್ಲ ಟಿಪ್ಸ್ಗಳು ಅಂದರೆ ಇದು ಒಂದು ಡ್ರೈ ಸ್ಕಿನ್ಗೆ ಒಂದು ಟಿಪ್ಸ್ ಅಂತಲೇ ಹೇಳ್ತೀನಿ. ಅಂದರೆ ನಂದು ತುಂಬ ಡ್ರೈ ಸ್ಕಿನ್ ಫ್ರೆಂಡ್ಸ್. ಆಮೇಲೆ ನಾನು ಕೂಡ ಕೆಲವೊಂದು ಟೈಮಲ್ಲಿ ಚಳಿಗಾಲದಲ್ಲಾಯಿತು, ಮಳೆಗಾಲದಲ್ಲಾಯಿತು ತುಂಬ ಡ್ರೈ, ಅದು ಬೇಸಿಗೆಗಾಲದಲ್ಲಂತೂ ಸ್ಕಿನ್ನು ಡ್ರೈ ಸ್ಕಿನ್ ಅವ್ರಿಗೆ ತುಂಬ ಪ್ರಾಬ್ಲಮ್ ಫ್ರೆಂಡ್ಸ್. ಮುಖ ಎಲ್ಲ ಒಂಥರ ಇಚ್ಚಿಂಗ್, ಆಮೇಲೆ ಬಿರುಕು ಬೀಳೋದು, ತುಂಬ ಸಮಸ್ಯೆ ಕಾಡುತ್ತೆ. ಆವಾಗ ನಾವು ಇದನ್ನೆಲ್ಲ ಯೂಸ್ ಮಾಡಿದಾಗ ನಮ್ಮ ಸ್ಕಿನ್ನು ನಾರ್ಮಲ್ ಆಗಿರುತ್ತೆ. ಸೊ ಇದು ತುಂಬ ಒಳ್ಳೆ ಸೊಲ್ಯೂಷನ್ ಅಂತ ಹೇಳ್ಬೋದು. ನೆಕ್ಸ್ಟ್ ಇನ್ನೊಂದು, ಮನೇಲಿ ಸ್ವಲ್ಪ ಡಿಸ್ಟರ್ಬೆನ್ಸು, ಸೊ ಹಂಗಾಗಿ ಇದು ಮಾಡಿದೆ. ನೆಕ್ಸ್ಟ್ ಇನ್ನೊಂದು ಬಂದುಬಿಟ್ಟು ಮಾಯ್ಶ್ಚರೈಸಿಂಗ್ ಕ್ರೀಮ್. ಇದು ಕೂಡ ತುಂಬ ಒಳ್ಳೆ ಫ್ರೆಂಡ್ಸ್ ಡ್ರೈ ಸ್ಕಿನ್ ಅವ್ರಿಗೆ. ಅಂದರೆ ಇದನ್ನು ಕೆಲವರೆಲ್ಲ ನೈಟ್ ಹಚ್ಕೊಂಡು ವಾಶ್ ಮಾಡ್ಕೊಳ್ತಾರೆ, ಫೇಸೆಲ್ಲ ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಮಾಡ್ಕೊಂಡು ಫೇಸ್ ವಾಶ್ ಮಾಡಿಕೊಂಡ್ರೆ ನಮ್ಮ ಡ್ರೈ ಸ್ಕಿನ್ ಅಂದರೆ ಡ್ರೈ ಸ್ಕಿನ್ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ವರ್ಕ್ ಮಾಡುತ್ತೆ. ಬಟ್ ನಾನು ಬಂದಿಲ್ಲಿ ಪಾಂಡ್ಸ್ ಲೈಟ್ ಮಾಯ್ಶ್ಚರೈಸಿಂಗ್ ಅದು ಹಚ್ಚೋದು. ಬಟ್ ನಂದು ತುಂಬ ಅಂದರೆ ತುಂಬ ಡ್ರೈ ಸ್ಕಿನ್ ಹೌದು. ಸೊ ಹಂಗಾಗಿ ನೋಡಿ ಪಾಂಡ್ಸ್ ನಾನು ಹಚ್ಚೋದು. ನಿಮಗೂ ಇಷ್ಟ ಆದರೆ ನಿಮ್ಗೆ ಯಾವ್ದು ಬೇಕಾದ್ರೂ ಮಾಯ್ಶ್ಚರೈಸಿಂಗ್ ಕ್ರೀಮ್ ಬೇಕಾದಷ್ಟು ಇದ್ದಾವೆ. ಬಟ್ ನಾನು ಹಚ್ಚೋದು ಬಂದುಬಿಟ್ಟು ಪಾಂಡ್ಸ್ ಹೌದು. ತುಂಬ ಚೆನ್ನಾಗಿ ಒಳ್ಳೆ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ಇದರ ಪ್ರೈಸ್ ಬಂದುಬಿಟ್ಟು 50 ರುಪೀಸ್ ಫ್ರೆಂಡ್ಸ್, ಇದು 50 ರುಪೀಸ್ ಹೌದು. ತುಂಬ ಚೆನ್ನಾಗಿ ಬರುತ್ತೆ. ತುಂಬ ನನ್ನ ಸ್ಕಿನ್ಗಂತೂ, ನನ್ನ ಡ್ರೈ ಸ್ಕಿನ್ ಅವರು ಇದನ್ನೇ ಪಾಂಡ್ಸೇ ಯೂಸ್ ಮಾಡಬೇಕಂತ ಏನಿಲ್ಲ, ಬೇರೆ ಬೇರೆ ಕೂಡ ಇದ್ದಾವೆ. ಬಟ್ ನಾನು ಯೂಸ್ ಮಾಡೋದು ಬಂದುಬಿಟ್ಟು ಮಾಯ್ಶ್ಚರೈಸರ್ ಕ್ರೀಮ್ ಬಂದುಬಿಟ್ಟು ಪಾಂಡ್ಸ್ ಹೌದು. ಇದನ್ನು ಕೂಡ ನೈಟ್ ಟೈಮಲ್ಲೇ ಚೆನ್ನಾಗಿ ಹಚ್ಕೊಂಡು ಮಸಾಜ್ ಮಾಡಿಬಿಟ್ಟು ಫೇಸ್ ವಾಶ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಏನು ಡ್ರೈ ಸ್ಕಿನ್ ಅಂತಕ್ಕಂಥದ್ದು ಹೈಡ್ರೇಟ್ ಆಗಿಬಿಟ್ಟು ಸ್ಕಿನ್ ತುಂಬ ಚೆನ್ನಾಗಿ ಗ್ಲೋ ಕೊಡುತ್ತೆ. ಮತ್ತು ನಮಗೆ ನಮ್ಮದು ಡ್ರೈ ಸ್ಕಿನ್ ಅಂತಲೇ ಅನಿಸೋದಿಲ್ಲ. ಮೇಕಪ್ ಮಾಡಿದಾಗ ಕೂಡ ಯಾವುದೇ ರೀತಿ ನಮಗೆ ಇದು ಡ್ರೈ ಸ್ಕಿನ್ ಅವ್ರಿಗೆ ತುಂಬ ನೋಡಿ ಮೇಕಪ್ ಮಾಡ್ಕೊಂಡಾಗ ತ್ಯಾಪೆ ತ್ಯಾಪೆ ಅಂದರೆ ಇದು ಬಿರುಕು ಬೀಳಂಗಾಗೋದು, ವೈಟ್ ವೈಟ್ ಆಗೋದು, ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಈ ಥರ ಪ್ರಾಬ್ಲಮ್ಸ್ ಬರುತ್ತೆ. ಸೊ ನಾವು ಈ ಮಾಯ್ಶ್ಚರೈಸಿಂಗ್ ಕ್ರೀಮನ್ನು ಹಚ್ಚೋದ್ರಿಂದ ನಮಗೆ ಆ ಥರ ಪ್ರಾಬ್ಲಮ್ ಅಂದರೆ ಇದು ಎಲ್ಲನೂ ಹಚ್ಬೇಕಂತಿಲ್ಲ, ಯಾವ್ದಾದ್ರು ನೀವು ಮೇಂಟೈನ್ ಮಾಡ್ಬೋದು. ಆಲ್ಮೋಸ್ಟ್ ನೀವು ಡೈಲಿ ಇದನ್ನು ಮೇಂಟೈನ್ ಮಾಡೋದ್ರಿಂದ ಬೆಳಗ್ಗೆ ಆಫೀಸ್ಗೆ ಹೋಗ್ಬೇಕಾರಾಯಿತು, ಮತ್ತು ಸಾಯಂಕಾಲ ಮುಖ ತೊಳ್ಕೊತೀರಲ್ಲ ಆವಾಗಲೂ ಕೂಡ ಆಯಿತು, ಇದನ್ನ ಯೂಸ್ ಮಾಡೋದ್ರಿಂದ ಯಾವುದೇ ಡ್ರೈ ಸ್ಕಿನ್ ಸಮಸ್ಯೆಗಳು ಯಾವುದೂ ಕಾಡೋದಿಲ್ಲ. ಸ್ಕಿನ್ ಹೈಡ್ರೇಟ್ ಆಗಿಬಿಡುತ್ತೆ. ಸೊ ಆಮೇಲೆ ಇದನ್ನು ಕೂಡ ನೈಟ್ ಹಚ್ಚೋದ್ರಿಂದ ಏನೂ ತೊಂದರೆ ಇಲ್ಲ. ಇವು ಇಷ್ಟರಲ್ಲಿನೂ ನೀವು ಯಾವುದು ಬೇಕಾದ್ರೂ ಯೂಸ್ ಮಾಡ್ಬೋದು. ಇವೆಲ್ಲ ಡೈಲಿ ಯೂಸ್ ಮಾಡ್ತಕ್ಕಂಥ ಒಂದು ಸ್ಕಿನ್ಗೆ ತುಂಬ ಅಂದರೆ ತುಂಬ ಒಳ್ಳೇದು ಫ್ರೆಂಡ್ಸ್. ಯಾವುದಾದ್ರೂ ಯೂಸ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಆಗಲ್ಲ. ಇದರಿಂದ ಸ್ಕಿನ್ ಹೈಡ್ರೇಟ್ ಆಗಿಬಿಟ್ಟು ನಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮೇಕಪ್ ಮಾಡಿದಾಗ ಯಾವುದೇ ರೀತಿ ನಮಗೆ ತೆಪ್ಪೆ ತೆಪ್ಪೆ ಅವೆಲ್ಲ ಅನಿಸೋದಿಲ್ಲ. ಆಲ್ಮೋಸ್ಟ್ ಡ್ರೈ ಸ್ಕಿನ್ ಅವ್ರಿಗೆ ಇದೆಲ್ಲ ಅನುಭವಿಸಿರ್ತೀರ. ನನಗೂ ಕೂಡ ಕೆಲವೊಂದು ಅನುಭವ ಆಗಿದೆ. ನಾನು ಇದೆಲ್ಲ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ನು ನೋಡಿ ನಂದು ಯಾವುದೇ ರೀತಿ ಆ ಥರ ಏನೂ ಅನಿಸಲ್ಲ. ಇದು ಜಾಸ್ತಿ ಈ ಸಮಸ್ಯೆ ಕಾಡ್ಬರೋದಂದ್ರೆ ಸಮ್ಮರ್ ಡೇಸಲ್ಲೇ ಜಾಸ್ತಿ, ಅಂದರೆ ಬೇಸಿಗೆಗಾಲದಲ್ಲೇ ಡ್ರೈ ಸ್ಕಿನ್ ಅವ್ರಿಗೆ ತುಂಬ ಸಮಸ್ಯೆಗಳು ಕಾಡೋದು. ಮತ್ತು ಬೇರೆ ಟೈಮಲ್ಲಿ ಕೂಡ ಕಾಡುತ್ತೆ, ಬಟ್ ಆವಾಗ ತುಂಬ ಜಾಸ್ತಿ ಹೌದು ಸಮ್ಮರ್ ಆಗಿರೋದ್ರಿಂದ. ಸೊ ಇದಕ್ಕೆಲ್ಲ ಈ ಸೊಲ್ಯೂಷನ್ ಹೇಳಿದ್ದೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಗೆ ಏನಾರು ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಒಬ್ಬರಿಗಿಂತ ಜಾಸ್ತಿ ಜನ ಏನಾರು ಕಮೆಂಟ್ಸ್ ಮಾಡಿದ್ರೆ ಇದೇ ವಿಷಯವಾಗಿ ಅದನ್ನು ಇನ್ನೊಂದು ವಿಡಿಯೋ, ಒಂದು ವಿಡಿಯೋ ಮುಖಾಂತರ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ನೆಕ್ಸ್ಟು ಇವಾಗ ಒಂದು ಉದ್ಯೋಗ ಬಗ್ಗೆ ಮಾಹಿತಿ ಕೊಡೋಣ ಅಂತಿದ್ದೀನಿ. ಇಲ್ಲಿಗೆ ಡ್ರೈ ಸ್ಕಿನ್ ಬಗ್ಗೆ ಟಿಪ್ಸ್ ಮುಗೀತು. ನೆಕ್ಸ್ಟ್ ನಿಮಗೆ ನಾನು ಹೇಳ್ದಂಗೆ ಒಂದು ಸ್ಕಿನ್ ಕೇರ್ ಇರುತ್ತೆ, ಇನ್ನೊಂದರೆ ಹೊಸ ಅಪ್ಡೇಟ್ ಇರುತ್ತೆ. ಅದೇ ರೀತಿ ಇವಾಗ ಒಂದು ಕಾಲ್ ಫಾರ್ ಆಗಿದೆ ಫ್ರೆಂಡ್ಸ್, ಅಂದರೆ 10th ಆಗಿರಬೇಕು, ಒಳ್ಳೆ ಅಪಾರ್ಚುನಿಟಿ ಅಂತಲೇ ಹೇಳ್ಬೋದು. 10th ಅಂದರೆ ಡಿಪ್ಲೊಮೊ ಆಗಿರ್ಬೇಕು ಫ್ರೆಂಡ್ಸ್. ಅದಕ್ಕೆ ಅಂದರೆ ಸರ್ವೇರ್ ಹುದ್ದೆ ಅಂತ ಎಲ್ಲರೂ ಆಲ್ಮೋಸ್ಟ್ ಕೇಳಿರ್ತೀರ. ಅದಕ್ಕೆ ಅರ್ಜಿ ಕೂಡ ಕರೆದಿದ್ದಾರೆ ನೋಡಿರಿ. 2024ನೇ ಇದು ಅಂದರೆ ಇದು ಜುಲೈ 20ರಿಂದಲೇ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ, ಆಗಸ್ಟ್ಗೆ ಎಂಡ್ ಆಗೋದು.
ಇದು ಬಂದುಬಿಟ್ಟು ನೋಡಿ, ಅಂದರೆ ಈ ಊರಿನ ಫುಲ್ಲು ನೋಡಿ, ಪೂರ್ತಿಯಾಗಿ ನೋಡಿ. ಅಂದರೆ ಇಲ್ಲಿ ಏಜ್ ಲಿಮಿಟ್ ಏನಿದೆ, ಯಾವ್ಯಾವ ಹುದ್ದೆಗಳು ಎಲ್ಲ ಕಂಪ್ಲೀಟ್ ಮಾಹಿತಿ ಕೊಡ್ತಾ ಹೋಗ್ತೀನಿ. ಇಷ್ಟ ಆದವರು ಅಂದರೆ ಗೌರ್ಮೆಂಟ್ ಜಾಬ್ ಯಾವುದಿದು, ಸೊ ಹಂಗಾಗಿ ನೀವು ನಿಮಗೆ ಇಷ್ಟ ಆದವರು ನಾನು ಕೊನೆಯಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕ್ನ ಅಥವಾ ನೀವು ಸೈಬರ್ಸ್ ಇದರಲ್ಲಿ ಹೋಗ್ಬಿಟ್ಟು ಇವಾಗೇನು ನಾನು ಮಾಹಿತಿ ಕೊಡ್ತೀನಲ್ಲ, ಈ ಮಾಹಿತಿ ಬಗ್ಗೆ ಸ್ವಲ್ಪ ಅವ್ರಿಗೆ ಹೇಳಿದ್ರೆ ಸಾಕು, ನಿಮಗೆ ಅಪ್ಲಿಕೇಶನ್ ಓಪನ್ ಮಾಡಿಬಿಟ್ಟು ಅವರೇ ಅಪ್ಲೈ ಮಾಡಿಕೊಡ್ತಾರೆ. ಯಾಕಂದರೆ ಇವಾಗ ಲಿಂಕ್ ಓಪನ್ ಮಾಡ್ತೀವಿ, ಕೆಲವ್ರಿಗೆ ಆ ಮೊಬೈಲಲ್ಲೇ ಅಪ್ಲೈ ಮಾಡೋಕ್ಕಾಗದೇ ಇದ್ದವರು ಸೈಬರ್ ಸೆಂಟ್ರಲ್ಲಿ ಹೋಗ್ಬಿಟ್ಟು ಹೇಳಿದರೆ ಅವರು ನಿಮಗೆ ಅಪ್ಲೈ ಮಾಡಿಕೊಡ್ತಾರೆ. ಅಂದರೆ ಇದು ಇಂಧನ ಸಂಸ್ಥೆ National Thermal Power Corporation Limited ಅಂತ ಹೇಳ್ಬಿಟ್ಟು ಇದರಲ್ಲಿ ಕಾಲ್ಫಾರ್ ಆಗಿರೋದು ಬಂದುಬಿಟ್ಟು ಎಷ್ಟು ಪೋಸ್ಟರ್ಸ್ ಅಂದರೆ, ಅಥವಾ ನೀವು ಏನು ಹೇಳ್ಬೇಕಂದ್ರೆ NTPC ಅಂತ ಹೇಳಿದ್ರೆ ಸಾಕು. ಅದರಲ್ಲಿ 144 ಪೋಸ್ಟ್ಗಳಿದ್ದಾವೆ. ಯಾವ್ಯಾವ ಪೋಸ್ಟ್ ಅಂತ ಹೇಳ್ತಾ ಹೋಗ್ತೀನಿ, ಕೇಳಿ ನೋಡಿ. ಇದು mining overman, magazine incharge, mechanical supervisor, junior mine surveyor ಮತ್ತು ಮೈನಿಂಗ್ ಸರದಾರ ಸೇರಿದಂತೆ ವಿವಿಧ ಹುದ್ದೆಗಳು ನೇಮಕಾತಿಗಾಗಿ ಅರ್ಜಿ ಕರೆದಿದ್ದಾರೆ. ಈ ಅರ್ಜಿ ಬಂದುಬಿಟ್ಟು ಕ್ವಾಲಿಫಿಕೇಷನ್ ಏನಾಗಬೇಕಂತ ಮತ್ತು ಅದರ ಫೀಸ್ ಏನು, ವಯೋಮಿತಿ ಏನು ಎಲ್ಲ ನಿಮಗೆ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಒಟ್ಟು ಹುದ್ದೆಗಳ ಸಂಖ್ಯೆ 144. ಈ ಮತ್ತು ಅಪ್ಲಿಕೇಶನ್ ಬಂದುಬಿಟ್ಟು ಆನ್ಲೈನಲ್ಲಿ ಅಪ್ಲೈ ಮಾಡಬೇಕು. ನೋಡಿ, ಟೋಟಲ್ ಪೋಸ್ಟರ್ಸ್ ಹೇಳ್ತೀನಿ. ಮೈನಿಂಗ್ ಓವರ್ ಮ್ಯಾನ್ ಬಂದ್ಬಿಟ್ಟು 67 ಪೋಸ್ಟ್ ಇದ್ದಾವೆ. ಮ್ಯಾಗ್ಜಿನ್ ಇನ್ಚಾರ್ಜ್ ಬಂದ್ಬಿಟ್ಟು 9 ಪೋಸ್ಟ್ ಇದ್ದಾವೆ. ಯಾಂತ್ರಿಕ ಮೇಲ್ವಿಚಾರಕರು ಬಂದ್ಬಿಟ್ಟು 28 ಪೋಸ್ಟ್ ಇದ್ದಾವೆ. ವಿದ್ಯುತ್ ಮೇಲ್ವಿಚಾರಕರು ಬಂದು 26 ಪೋಸ್ಟ್ ಇದ್ದಾವೆ. ವೃತ್ತಿಪರ ತರಬೇತಿ ಬೋಧಕರು 8 ಪೋಸ್ಟ್ ಇದ್ದಾವೆ. ಜೂನಿಯರ್ ಮೈನ್ ಸರ್ವೇಯರ್ ಬಂದ್ಬಿಟ್ಟು 3 ಪೋಸ್ಟ್ ಇದ್ದಾವೆ. ಆಮೇಲೆ ಮೈನಿಂಗ್ ಸಿರ್ದಾರ್ ಬಂದ್ಬಿಟ್ಟು 3 ಪೋಸ್ಟರ್ಸ್ ಇದ್ದಾವೆ. ಇದಕ್ಕೆ ವಿದ್ಯಾರ್ಹತೆ ಏನಿರಬೇಕಂತಂದರೆ ಡಿಪ್ಲೊಮೊ ಅಥವಾ 10th ಅಷ್ಟಿದ್ರೆ ಸಾಕು ಫ್ರೆಂಡ್ಸ್. ಮತ್ತು ಏನು ಜಾಸ್ತಿ ಇಷ್ಟೆಲ್ಲ ಹೇಳ್ತಾ ಇದ್ದೀರ ಅಂತಂದ್ರೆ ನಾವು ಕೇಳೇ ಇಲ್ಲ ಅಂತ ಅನ್ಕೊಳಕ್ಕೆ ಹೋಗಬೇಡಿ. ನೀವು ಈ ಹುದ್ದೆಗಳಿಗೆ ಬಯಸೋರು ಅಪ್ಲಿಕೇಶನ್ ಹಾಕ್ಬೇಕಂತಂದರೆ ನಿಮ್ಮದು ಜಸ್ಟ್ 10th ಅಥವಾ ಡಿಪ್ಲೊಮೊ ಆಗಿದ್ದರೆ ಸಾಕು. ಆಮೇಲೆ ಡಿಗ್ರಿ ಕೂಡ ಒಂದಿರ್ಬೇಕು. ಅಂದರೆ ಇಲ್ಲಿ ಕೆಲವೊಂದು ಪೋಸ್ಟರ್ಸ್ನ ಹೇಳಿದ್ದೀನಲ್ವಾ, ಸೊ ಆದ್ದರಿಂದ 10th ಮತ್ತು ಡಿಪ್ಲೊಮೊ, ಎನಿ ಡಿಗ್ರಿ ಆದರೂ ಕೂಡ ನಿಮ್ಮ ಮತ್ತೆ ವೃತ್ತಿಪರ ಅನುಭವ ಹೊಂದಿರಬೇಕು. ಕೆಲವೊಂದು ಡಿಪ್ಲೊಮೊ ಮಾಡ್ಕೊಂಡಿರೋರು ಕೆಲವೊಂದು ಕಡೆ ಕೆಲಸ ಮಾಡಿರ್ತಾರಲ್ವ, ಸೊ ಅಂಥ ಅನುಭವನೂ ಕೂಡ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಇಲ್ಲಿ. ವಯೋಮಿತಿ ಬಂದುಬಿಟ್ಟು 30 ವರ್ಷ ಮೀರಿರಬಾರ್ದು. ಅಲ್ಲಿವರೆಗೂ 18 ವರ್ಷದಿಂದ 30 ವರ್ಷವರೆಗೂ ಇರೋವರೆಗೂ ಇರೋರೆಲ್ಲ ಅಪ್ಲೈ ಮಾಡ್ಬೋದು. ಆಮೇಲೆ ಅರ್ಜಿ ಶುಲ್ಕ ಬಂದುಬಿಟ್ಟು, ಫೀಸ್ ಬಂದುಬಿಟ್ಟು ಜನರಲ್ ಅವ್ರಿಗೆ 300 ರೂಪಾಯಿ ಇದೆ. ಆಮೇಲೆ SC ST PWBD ಅಂದರೆ ಮಾಜಿ ಸೈನಿಕ ಅಭ್ಯರ್ಥಿಗಳು ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಫೀಸ್ ಇಲ್ಲ, ಅವರು ಫ್ರೀಯಾಗಿ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಆಯ್ಕೆ ವಿಧಾನ ಬಂದುಬಿಟ್ಟು ಆನ್ಲೈನ್ ಪರೀಕ್ಷೆ, ಅಂದರೆ ಇದು ಎಕ್ಸಾಮ್ ಇದೆ, ಬಟ್ ಅದು ಆನ್ಲೈನಲ್ಲಿ ಎಕ್ಸಾಮ್ ಇರುತ್ತೆ. ಮತ್ತು ಕೌಶಲ್ಯ ಪರೀಕ್ಷೆ ಮತ್ತು ಸಂದರ್ಶನ ಅಂದರೆ ಇಂಟರ್ವ್ಯೂ ಕೂಡ ಇರುತ್ತೆ ಇದಕ್ಕೆ.
ಇದರಿಂದ ಅಂದರೆ ಇದು ಗೌರ್ಮೆಂಟ್ ಜಾಬ್ ಆಗಿರೋದ್ರಿಂದ ಎಲ್ಲ ಪ್ರೋಸೆಸ್ಸನ್ನು ಕೂಡ ಮಾಡ್ಕೊಂಡು ಹೋಗ್ತಾರೆ. ಅಂದರೆ ಇಲ್ಲಿ ಆಲ್ಮೋಸ್ಟ್ ಏನಂತಂದರೆ ನೇರ ನೇಮಕಾತಿ ಎಲ್ಲ ಯಾವುದೇ ಇಲ್ಲ. ಇವಾಗ ವಿಲೇಜ್ ಅಕೌಂಟೆಂಟ್ ಅಂದಿತ್ತು ಪೋಸ್ಟರ್ಸ್, ಅದನ್ನು ಕೂಡ ತೆಗ್ದಿದ್ದಾರೆ. ಇವಾಗೆಲ್ಲ CET ಬರೆದುಬಿಟ್ಟೆ ಜಾಬ್ ತೊಗೋಬೇಕು. ಸೊ ಹಂಗಾಗಿ ಯಾವುದನ್ನು ಮಿಸ್ ಮಾಡದೆ ಅಪ್ಲೈ ಮಾಡಿಬಿಟ್ಟು ನಿಮಗೆ ಹೆಂಗೆ ಹೇಳ್ತೀರಾ, ನಿಮ್ಮ ಲಕ್ಕು ಇದರಲ್ಲೇ ತಿನ್ಬೇಕನ್ನೋದಿದ್ರೆ ಹಾಗೆ ಆಗುತ್ತೆ. ಬಟ್ ಟ್ರೈ ಮಾಡಬೇಕು, ಯಾವುದೂ ಆಗಲ್ಲ, CET ಇದೆ, ಆ ಥರ ಭಯ ಪಡಬಾರ್ದು. ಸೊ ಹಾಗಾಗಿ ಇದು ಒಂದು ಒಳ್ಳೆಯ ಅವಕಾಶ ಅಂತಲೂ ಕೂಡ ಹೇಳ್ತೀನಿ. ಆಮೇಲೆ ಅರ್ಜಿ ನಾನು ಆಗಲೇ ಹೇಳಿದೆ ನಿಮಗೆ ಸ್ಟಾರ್ಟಿಂಗಲ್ಲೇ ಜುಲೈ ತಿಂಗಳಿಂದಲೇ ಸ್ಟಾರ್ಟ್ ಆಗಿದೆ ಅಂತ, ಬಟ್ ಡೇಟ್ ಹೇಳಿಲ್ಲ, ಈಗ ಹೇಳ್ತೀನಿ ಕೇಳಿ. ಜುಲೈ 20ರಿಂದನೇ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಆಮೇಲೆ ಅದರ ಕೊನೆಯ ದಿನಾಂಕ ಬಂದು ಆಗಸ್ಟ್ ಅಂತ ಹೇಳಿದ್ರೆ ಡೇಟ್ ಹೇಳಿರಲಿಲ್ಲ, ಆಗಸ್ಟ್ 5ಕ್ಕೆ ಲಾಸ್ಟ್ ಡೇಟ್ ಇದೆ. ಇನ್ನೂ ಟೈಮ್ ಇದೆ, ನಿಮ್ಗೆ ಏನೇನು ಡಾಕ್ಯುಮೆಂಟ್ಸ್ ಇಲ್ವೋ ಅದೆಲ್ಲ ಮಾಡಿಸ್ಕೊಂಡು ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡಿಬಿಟ್ಟು ಬೆನಿಫಿಟ್ಸ್ ತೊಗೋಬೋದು. ಬಟ್ ಏನಂದರೆ ಡಿಗ್ರಿ, 10th ಮತ್ತು ಡಿಪ್ಲೊಮಾ ಆಗಿರಬೇಕು. ಬಟ್ ನಿಮ್ಗೆ ಅಂದರೆ ಪ್ರಯತ್ನ ಪಡಲೇಬೇಕು ಫ್ರೆಂಡ್ಸ್. ಪ್ರಯತ್ನ ಪಟ್ಟಷ್ಟು ಪ್ರತಿಫಲ ಸಿಕ್ಕೇ ಸಿಗುತ್ತೆ, ಒಂದಲ್ಲ ಒಂದಿನ ಸಿಕ್ಕೇ ಸಿಗುತ್ತೆ. ಅಥವಾ ನಿಮ್ಗೆ ಆಗಿಲ್ಲ ಅಂತಂದರೆ ನೆಕ್ಸ್ಟು ಒಂದು ಅನುಭವ ಆಗಿ ನೆಕ್ಸ್ಟು ಇನ್ನೊಂದು ಎಕ್ಸಾಮಿಗೆ CETಗೆ ಒಂದು ಎಕ್ಸ್ಪೀರಿಯೆನ್ಸ್ ಅಂತ ಕೂಡ ಆಗುತ್ತೆ. ಸೊ ಹಂಗಾಗಿ ಯಾವ ಎಕ್ಸಾಮ್ಸನ್ನು ಬಿಡಲಾರ್ದೆ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೀನಿ. ಇದರ ಇದು ಅರ್ಜಿ ಲಿಂಕ್ ಅಥವಾ ನೋಟಿಫಿಕೇಷನನ್ನು ನಿಮ್ಗೆ ಬೇಕಂತಂದರೆ ಲಾಸ್ಟ್ ನಾನು ಎಲ್ಲ ವೀಡಿಯೋ ಮುಗ್ಬಿಟ್ಟು ನಾನು ಮಾತಾಡ್ದು ಮುಗ್ಬಿಟ್ಟು ಆದಮೇಲೆ ಎಂಡಿಂಗಲ್ಲಿ ಹಾಕಿರ್ತೀನಿ, ಆ ವೀಡಿಯೋದೆಲ್ಲ ಆಯಿತು. ಅದಕ್ಕೆ ನೀವು ಪೂರ್ತಿಯಾಗಿ ನೋಡಿ. ನಾನು ಬಾಯಿ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ ಅಂತ ಅಂದ್ರೂ ಕೂಡ ಎಲ್ಲ ವೀಡಿಯೋಲ್ಲೂ ಲಾಸ್ಟಲ್ಲಿ ನೋಡಿ, ಲಾಸ್ಟಲ್ಲಿ ಒಂದು ಲಿಂಕನ್ನ ಒಂದು ಫೋಟೋನ ಹಾಕಿರ್ತೀನಿ. ಆ ಲಿಂಕಲ್ಲಿ ಸರ್ಚ್ ಮಾಡ್ಕೊಳ್ಳೋರು ಮಾಡ್ಕೋಬೋದು, ಅಥವಾ ಇಲ್ಲದೇ ಇದ್ದವರು ಇವಾಗ ಏನು ಹೇಳಿದ್ದೀನಲ್ಲ ಆ ಮಾಹಿತಿನ ತಿಳ್ಕೊಂಡಿರೋರು ಹೋಗ್ಬಿಟ್ಟು ಸೈಬರ್ ಸೆಂಟ್ರಲ್ಲಿ ಕೇಳಿದರೆ ನಿಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತಾರೆ. ಮಾಹಿತಿ ಕೊಟ್ಬಿಟ್ಟು ನಿಮ್ಮ ಅಪ್ಲಿಕೇಶನನ್ನು ಹಾಕಿ ಕಳಿಸ್ತಾರೆ. ಅಂದರೆ ಏನೇನು ಬೇಕು ಎಲ್ಲ ಮಾಹಿತಿನ ಇನ್ನೂ ಡೀಟೇಲಾಗಿ ನಿಮಗೆ ತಿಳಿಸ್ಕೊಡ್ತಾರೆ. ಅಂದರೆ ಏನು ಹೇಳ್ಬೇಕಂದ್ರೆ NTPC ಅಂದರೆ ರಿಕ್ವೈರ್ಮೆಂಟ್ ಅಂತ ಹೇಳಿದ್ರೆ ಅವ್ರು ಅರ್ಥ ಆಗುತ್ತೆ. ನಿಮಗೆ ಎಲ್ಲ ಗೊತ್ತಾಗಿಲ್ಲ ಅಂದರೆ NTPC recruitment 2024 ಅಂತ ಹೇಳಿದ್ರೆ ಅವರು ನಿಮಗೆ ವೆಬ್ಸೈಟ್ ಓಪನ್ ಮಾಡಿಬಿಟ್ಟು ನಿಮಗೆ ಇದರ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ಬಿಟ್ಟು ಏನು ಡಾಕ್ಯುಮೆಂಟ್ಸ್ ಬೇಕು ಎಲ್ಲ ತಗೊಂಡು ನಿಮಗೆ ಅಪ್ಲೈ ಮಾಡ್ತಾರೆ. ಬಟ್ ಆಗಸ್ಟ್ 5ಕ್ಕೆ ಲಾಸ್ಟ್ ಡೇಟ್ ಇದೆ. ಯಾರು ಡಿಲೇ ಮಾಡದೆ ಬೇಗ ಹೋಗಿ ಅಪ್ಲೈ ಮಾಡಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಲಾಸ್ಟಲ್ಲಿ ನಾನು ಇದರ ಲಿಂಕನ್ನು ಹಾಕಿರ್ತೀನಿ, ಅಲ್ಲಿ ಬೇಕಾದ್ರೆ ನೀವು ಒಂದು ಸಾರಿ ನೋಡಿಬಿಟ್ಟು ಸರ್ಚ್ ಕೂಡ ಮಾಡಿಬಿಟ್ಟು ನೋಡಿಕೊಂಡು ಈ ನಿಮ್ಮ ಮೊಬೈಲಲ್ಲಿ ಅಪ್ಲೈ ಮಾಡೋರಾದರೆ ಮಾಡ್ಬೋದು, ಆಗಿಲ್ಲ ಅಂದರೆ ಸೈಬರ್ ಸೆಂಟ್ರಲ್ಲಿ ಹೋಗ್ಬಿಟ್ಟು ಅಪ್ಲೈ ಮಾಡ್ಬೋದು. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಹೊಸ ಹೊಸ ಅಪ್ಡೇಟ್ಗಳಿಗಾಗಿ Nandaadeepa ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಏನಾರ ಡೌಟ್ಸ್ ಇದ್ದರೆ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಹೊಸ ಅಪ್ಡೇಟ್ಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.